ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಲೇಬರ್ ಕಾರ್ಡ್ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಲೇಬರ್ ಕಾರ್ಡ್ ಅಂದರೆ ಏನು, ಲೇಬರ್ ಕಾರ್ಡ್ನ ಯಾವ ರೀತಿಲಿ ಮಾಡಿಸ್ಬೇಕು, ಅದನ್ನು ಹೇಗೆ ನಾವು ರಿನ್ಯೂವಲ್ ಮಾಡಿಸ್ಕೋಬೇಕು, ಲೇಬರ್ ಕಾರ್ಡ್ ಇದ್ದವರು ಕೂಡ ಅದನ್ನು ಹೇಗೆ ರಿನ್ಯೂವಲ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದವರು ಕಮೆಂಟ್ ಮಾಡಿ. ಹಾಗೆಯೇ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಹೆಚ್ಚು ಹೆಚ್ಚು ಮಾಹಿತಿಗಳು ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ ಯಾರು ಹೊಸದಾಗಿ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದುವರೆಗೂ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈಗ ಬನ್ನಿ ಅಪ್ಡೇಟನ್ನು ನೋಡ್ತಾ ಹೋಗೋಣ, ಹೇಗಿದೆ ಮಾಹಿತಿ, ಹೇಗೆ ತಿಳ್ಕೊಬೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಹಾಗೆಯೇ ಲೇಬರ್ ಕಾರ್ಡ್ ಅಂದರೆ ಏನು ಅಂತ ಹೇಳಿದ್ರೆ, 90 ದಿನದ ಅವಧಿಗೆ ನಾವೇನು ಕಟ್ಟಡ ಕಾರ್ಮಿಕ ಆಗಿರ್ಬೋದು ಅಥವಾ ಚಾನಲ್ ಕೆಲಸ ಆಗಿರ್ಬೋದು, ಈಗ ನಮ್ಮ ಆಡೋ ಭಾಷೆಯಲ್ಲಿ ಹೇಳಬೇಕು ಅಂದರೆ ಚಾನಲ್ ಕೆಲಸ, ಕಟ್ಟಡ ಕಾರ್ಮಿಕರು, ಹಾಗೆ ಸರ್ಕಾರದ ಕೆಲಸಗಳನ್ನು ಏನು ಮಾಡ್ತಾರೆ ಅಂಥವರಿಗೆ ಕಾರ್ಮಿಕ ಕೆಲಸಗಳು ಅಂತ ಹೇಳಿ ಕರೀತಾರೆ, ಕಾರ್ಮಿಕ ವರ್ಗದವರು ಅಂತ ಹೇಳಿ ಕರೀತಾರೆ, ಕಾರ್ಮಿಕ ಕಟ್ಟಡ ಕಟ್ಟುವವರು ಅಂತ ಹೇಳಿ ಕರೀತಾರೆ. ಇಂಥವ್ರಿಗೆ ಕಾರ್ಮಿಕ ಕಾರ್ಡ್ ಅಂತಲೇ ಸರ್ಕಾರದಿಂದ ಒಂದು ಕಾರ್ಡನ್ನು ಪ್ರೊವೈಡ್ ಮಾಡ್ತಾರೆ. ಆ ಕಾರ್ಡನ್ನು ನಾವು 90 ದಿನದ ಅವಧಿಗೆ ಅದನ್ನು ಎಲ್ಲಿ ಯಾವಾಗ ನಮಗೆ ಪ್ರೊವೈಡ್ ಮಾಡ್ತಾರೆ ಅಂದರೆ, 90 ದಿನ ಅವರು ಕೆಲಸ ಮಾಡುವಂತಹ ಉದ್ಯೋಗದ ಪತ್ರವನ್ನು ತಗೊಂಡೋಗಿ ನಾವು ಏನು ಲೇಬರ್ ಆಫೀಸಲ್ಲಿ ಕೊಟ್ಟರೆ ಅವರು ಲೇಬರ್ ಕಾರ್ಡ್ ಅಂತ ಹೇಳಿ ನಮಗೆ ಪ್ರೊವೈಡ್ ಮಾಡ್ತಾರೆ. ಆ ಕಾರ್ಡಿಂದ ನಮಗೆ ಏನಪ್ಪ ಉಪಯೋಗ ಅಂತ ಹೇಳಿದ್ರೆ, ಇದು ಒಂದು ಪ್ರತಿಯೊಂದು ಕೆಲಸ ಮಾಡುವಂತಹ ಲೇಬರ್ಗೆ ಬರುತ್ತೆ, ಅಂದರೆ ಕಟ್ಟಡ ಕಾರ್ಮಿಕರಿಗೆ ಬರುತ್ತೆ. ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಯಾರಾದ್ರೂ ಈ ಕಾರ್ಡನ್ನು ಪಡ್ಕೋಬೋದು. ಹಾಗೆಯೇ ಲೇಬರ್ ಕಾರ್ಡ್ ಏನೆಲ್ಲ ಪ್ರಯೋಜನ ಅಂತ ಹೇಳಿದ್ರೆ, ನಾವು ಲೇಬರ್ ಅಂದರೆ ಕಟ್ಟಡ, ಈಗ ಒಂದು ಚಾನಲ್ ಕೆಲಸ, ಉದಾಹರಣೆಗೆ ಒಂದು ಚಾನಲ್ ಕೆಲಸಕ್ಕೆ ಹೋಗಿರ್ತೀವಿ, ಆ ಚಾನಲ್ ಕೆಲಸ ಎಲ್ಲ ಮಾಡಿರ್ತೀವಿ. ಆದರೆ ನಮ್ಮ ಕಟ್ಟಡ ಕಾರ್ಮಿಕದಿಂದ ದಿನಕ್ಕೆ ಇಷ್ಟು ಅಂತ ಹೇಳಿ ದಿನಗೂಲಿಯನ್ನು ಕೊಡ್ತಾರೆ ಸರ್ಕಾರದವರು. ಆ ಒಂದು ಹಣವನ್ನು ನಾವು ಪಡ್ಕೋಬೋದು. ಇದಷ್ಟೇ ಅಲ್ಲದೆ ನಮಗೆ ಸಹಾಯಧನ ಕೂಡ ಕೊಡ್ತಾರೆ. ಅಂದರೆ ನಾವು ಜೀವ ವಿಮೆನ ಮಾಡಿಸ್ಕೊಡ್ತಾರೆ. ಕಟ್ಟಡ ಕಾರ್ಮಿಕದಲ್ಲಿ ಏನಾದರೂ ತೊಂದರೆಗಳಾಯಿತು, ಕಾಲು ಮುರಿತು, ಇಲ್ಲಾಂದರೆ ಏನಾದರೂ ಆಯಿತು, ಬಿದ್ದಿರ್ತೀವಿ, ಇಲ್ಲಾಂದರೆ ಏನೋ ಒಂದು ಅನಾಹುತಗಳಾಗತ್ತೆ, ಇಲ್ಲ ಕರೆಂಟ್ ಏನಾದರೂ ಪಾಸ್ ಆಗ್ತಾ ಇರುತ್ತೆ, ಅಥವಾ ಬೇರೆ ಏನಾದರೂ ಒಂದು ಇದರಿಂದ ಆಯಿತು ಅಂತ ಹೇಳಿದ್ರೆ ಕೆಲಸದಿಂದ ನಮಗೆ ಜೀವ ವಿಮೆನ ಅಂದರೆ LICಯನ್ನು ಪ್ರೊವೈಡ್ ಮಾಡ್ತಾರೆ. ಆಮೇಲೆ ಸರ್ಕಾರದಿಂದ ಇಂತಿಷ್ಟು ಸಹಾಯಧನ ಅಂತ ಹೇಳಿ ಸಿಗುತ್ತೆ. ಅದಲ್ಲದೆ ಒಂದು ಕೂಲಿ ಕಾರ್ಮಿಕನ ಹೆಂಡತಿ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಸಾರಿ ಕಟ್ಟಡ ಕಾರ್ಮಿಕರ ಹೆಂಡತಿ ಆಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಇದರಿಂದ ಏನಾದರೂ ಅನಾಹುತಗಳಾದರೆ ಅದಕ್ಕೆ ಸಹಾಯಧನ ಅಥವಾ LIC ವಿಮೆ ಕೂಡ ಇರುತ್ತೆ. ಅದಲ್ಲದೆ ಅವರಿಗೆ ಮದುವೆ ಆದರೂ ಕೂಡ ಅವರಿಗೆ ಇಂತಿಷ್ಟು ಮದುವೆಯ ಖರ್ಚು ಅಂತ ಹೇಳಿ ಕೊಡ್ತಾರೆ. ಒಂದು ಹೆರಿಗೆ ಆದರೂ ಕೂಡ ಅವರಿಗೆ ಇಂತಿಷ್ಟು ಹೆರಿಗೆ ಸವಲತ್ತು ಅಂತ ಹೇಳಿ ಕೊಡ್ತಾರೆ. ಅಥವಾ ಇನ್ನು ಎಲ್ಲ ತುಂಬಾ ಇದರಿಂದ ಲಾಭಗಳಿದೆ ಅಂತ ಹೇಳ್ಬೋದು karmika card ಇದ್ದವರಿಗೆ, ಕಟ್ಟಡ ಕಾರ್ಮಿಕರಿಗೆ ಅಂತ ಹೇಳ್ಬೋದು. ಸೇಫ್ಟಿ ಪರ್ಪೋಸಿಗೋಸ್ಕರ ಇದೆಲ್ಲನೂ ಕೂಡ ಮಾಡೋದವರು. ಅಂದರೆ ಅವರ ಜೀವನ ತರದು ಸರ್ಕಾರದ ಕೆಲಸನ ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಕಟ್ಟಡ ಕಾರ್ಮಿಕರಿಗೋಸ್ಕರ ಇವಾಗ ಹೊಸ ಒಂದು ರೂಲ್ಸನ್ನು ಕೂಡ ತಂದಿದ್ದಾರೆ. ಈಗ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಬೇಕಾದ್ರೆ ಕೆಳಗಿಂದ ಏನಾದರೂ ಅನಾಹುತಗಳು ಸಂಭವಿಸುತ್ತೆ, ಅದಕ್ಕೋಸ್ಕರನೇ ಇವಾಗ ಸರ್ಕಾರ ಸೇಫ್ಟಿ ನೆಟ್ಗಳನ್ನು ಮಾಡಿದೆ. ಇವಾಗ ಇನ್ನು ನಾವು ಹಣ್ಣುಗಳನ್ನು ಕೆಡವಲಿಕ್ಕಾಗಿರ್ಬೋದು ಅಥವಾ ಬೇರೆ ದೊಡ್ಡ ದೊಡ್ಡ ಮರಗಳಿಂದ ಹಣ್ಣುಗಳನ್ನು ತರಲಿಕ್ಕೆ ಸೇಫ್ಟಿ ನೆಟ್ಗಳನ್ನು ಏನು ಬಳಸ್ತಾರೆ, ಅದೇ ರೀತಿ ಕಟ್ಟಡ ಕಾರ್ಮಿಕರಿಗೂ ಕೂಡ ಸೇಫ್ಟಿ ನೆಟ್ಟನ್ನು ಬಳಸಬೇಕು ಅಂತ ಸರ್ಕಾರ ತೀರ್ಮಾನಗೊಂಡಿದೆ. ಈ ಕಟ್ಟಡ ಕಾರ್ಮಿಕ ಕಾರ್ಡನ್ನು ಎಲ್ಲಿ ಮಾಡ್ತಾರೆ, ಲೇಬರ್ ಕಾರ್ಡನ್ನು ಎಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ಲೇಬರ್ ಆಫೀಸ್ ಅಂದರೆ ಕಟ್ಟಡ ಕಾರ್ಮಿಕರ ಕಚೇರಿಯಲ್ಲಿ ಹೋಗಿ ಕೇಳಿದ್ರೆ, ಲೇಬರ್ ಆಫೀಸಲ್ಲಿ ಹೋಗಿ ಇದು ಮಾಡಿದ್ರೆ ಖಂಡಿತ ಅಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅಂದರೆ 90 ದಿನದ ಕೆಲಸದ ಉದ್ಯೋಗ ಪತ್ರ ನಿಮ್ಮ ಹತ್ರ ಇರಬೇಕು, ಹಾಗಿದ್ರೆ ಮಾತ್ರ ಅವ್ರು ಮಾಡಿಕೊಡ್ತಾರೆ. ಇದನ್ನು ರಿನ್ಯೂವಲ್ ಮಾಡಿಸ್ಬೇಕು ಅಂದರೆ ಕಾರ್ಡ್ ಯಾರ್ಯಾರ ಹತ್ರ ಇದೆ ಅವರೆಲ್ಲನೂ ಕೂಡ ರಿನ್ಯೂವಲ್ ಮಾಡ್ಕೊಳ್ಳಿ. ರಿನ್ಯೂವಲ್ ಮಾಡ್ಕೊಳ್ಳೋದ್ರಿಂದ ನಿಮಗೆಲ್ಲ ಸವಲತ್ತುಗಳು ಸಹ ಮುಂದೆ ಅದು ಏನು ರೆಗ್ಯುಲರ್ ಇರುತ್ತಲ್ವ ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇವಾಗ ಏನು ಕಾರ್ಡ್ ಇದೆ ಅದನ್ನು ರಿನಿವಲ್ ಮಾಡಿಸಿದ್ರೆ ಮತ್ತೆ ನಿಮಗೆ 2-3 ವರ್ಷ ಇಲ್ಲ 5 ವರ್ಷದವರೆಗೂ ಕೂಡ ರಿನಿವಲ್ ಆಗ್ತಾ ಇರುತ್ತೆ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you.